ಕಳಿಸುವಂತ ಪರಂಪರೆಯನ್ನು ನಾವು ಬೇರೆ ಗ್ರಾಮಗಳಲ್ಲಿ ಕಾಣ್ತಾ ಇದ್ದೀವಿ. ಆದ್ರೆ ಇದೀಗ ತಾವು ಹೇಳಿದ್ರೆ ನಿರೂಪಕರು, ಇಲ್ಲಿ ಹಳೆ ಕಲಾವಿದರು ಇದ್ದಾರೆ, ಹೊಸ ಕಲಾವಿದರು ಇದ್ದಾರೆ. ನಾವು ಕಲಾ ಪರಂಪರೆಯನ್ನ ಮುಂದುವರಿಬೇಕಾದ್ರೆ ತಮ್ಮ ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಸುಮಾರು ಜನರ ಒಂದು ಸಹಾಯ ಸಹಕಾರ ಈ ಕಲೆಯನ್ನ ಉಳಿಸುವುದರ ಜೊತೆಗೆ ತಾವು ಕೂಡ ಸಾಕಷ್ಟು ಧನ ಸಹಾಯವನ್ನು ಮಾಡಿದಂತ ಎಲ್ಲ ಮಾಲಕರಿಗೆ ಮತ್ತೊಮ್ಮೆ ನಾ ಅಭಿನಂದಿಸಿ, ಇಲ್ಲಿ ನಾಟಕ ಮಾಡ್ತಾ ಇರ್ತಕ್ಕಂಥ ಎಲ್ಲ ಕಲಾವಿದರಿಗೆ ಮತ್ತೊಮ್ಮೆ ಅಭಿನಂದಿಸಿ, ತಾವು ನಾಟಕವನ್ನು ನೋಡಲು ಆಗಮಿಸಿದ್ದೀರಿ. ಈ ನಾಟಕ ನಮ್ಮ ಜೀವನದ ಬದುಕನ್ನು ಬದಲಾಯಿಸುವಂತ ಒಂದು ನಾಟಕದಲ್ಲಿ ಸಾಕಷ್ಟು ಸಂದರ್ಭಗಳು ಬರ್ತಾ ಇವೆ. ಒಂದು ಉದಾಹರಣೆ ಹೇಳ್ಬೇಕಂದ್ರೆ ತಮಗೂ ಗೊತ್ತಿದೆ, ಇವತ್ತು ನಾವು ಭಾರತದ ಮಹಾತ್ಮ ಗಾಂಧಿ ಅಂತ, ಮಹಾತ್ಮಾಜಿ ಅಂತ ಕರೆಯುವಂತ ಮಹಾತ್ಮ ಗಾಂಧೀಜಿಯವರು ಕೂಡ ಈ ನಾಟಕದ ಬರ ನಾಟಕದಲ್ಲಿ ಬರ್ತಾ ಇರ್ತಕ್ಕಂಥ ಪಾತ್ರದಿಂದಲೇ ಅವರ ಬದುಕು ಬದಲಾಯಿತು. ಹರಿಶ್ಚಂದ್ರ ನಾಟಕದಲ್ಲಿ ಬರ್ತಾ ಇರ್ತಕ್ಕಂಥ ಒಳ್ಳೆ ಪಾತ್ರಗಳನ್ನ ತಾವು ತಮ್ಮ ಮನಸ್ಸಿಗೆ ಒಂದು ರೂಢಿಸಿಕೊಂಡು ಅವರು ಮುಂದೆ ಒಳ್ಳೆಯ ಮಾರ್ಗದಲ್ಲಿ ನಡೆದು ಇಡೀ ದೇಶಕ್ಕೆ, ಜಗತ್ತಿಗೆ ಮಹಾತ್ಮರೆನಿಸಿಕೊಂಡ್ರು. ಅಂತ ನಿದರ್ಶನಗಳು ಈ ನಾಟಕದಿಂದ ಮಾತ್ರ ಸಾಧ್ಯ. ಕಾರಣ, ಈ ನಾಟಕದಲ್ಲಿ ಬರುವ ಎಲ್ಲ ಈಗಾಗಲೇ ಹೇಳಿದ್ರು, ಕೊನೆವರೆಗೆ ನೋಡಿದಾಗ ಮಾತ್ರ ಒಳ್ಳೆ ಒಂದು ನಮಗೆ ಸಂದೇಶ ಸಿಗ್ತೈತಿ. ಅದಕ್ಕೆ ತಾವೆಲ್ಲರೂ ಕೆಟ್ಟ ಒಂದು ಈ ಬರ್ತಾ ಇರ್ತಕ್ಕಂಥ ಕೆಟ್ಟ ಸನ್ನಿವೇಶಗಳನ್ನು ದೂರ ಮಾಡಿ ಒಳ್ಳೆಯ ಸನ್ನಿವೇಶಗಳನ್ನ ತಮ್ಮ ಜೀವನದಲ್ಲಿ ಅಳವಡಿಸಿ ಒಂದು ಸುಂದರವಾಗಿ ಆಗಿರ್ತಕ್ಕಂಥ ಬದುಕನ್ನ ತಾವೆಲ್ಲರೂ ಕಟ್ಕೊಂಡು ತಮ್ಮ ಬದುಕು ಭವಿಷ್ಯ ಒಳ್ಳೆಯದಾಗ್ಲಿ, ಉಜ್ವಲವಾಗ್ಲಿ. ಆ ಮಾರುತೇಶ್ವರನ ಆಶೀರ್ವಾದ ನಮಗೂ ನಿಮಗೆಲ್ಲರಿಗೂ ಇರಲಿ ಅಂತೇಳಿ ಹೇಳ್ತಾ, ನಮ್ಮನ್ನು ಕೂಡ ಪ್ರತಿ ವರ್ಷ ಮನೆ ಮಗನಂತೆ ಕರೆಸಿ ಇಲ್ಲಿ ನೋಡ್ತಾ ಇದ್ದೇವೆ. ಇನ್ನೊಂದು ವಿಶೇಷ ಕಾರ್ಯಕ್ರಮ, ಪ್ರತಿ ವರ್ಷ ಈ ಗ್ರಾಮದಲ್ಲಿ ಬೆಳೀತಾ ಇರತಕ್ಕಂಥ ಪ್ರತಿಭೆಗಳನ್ನು ಗುರುತಿಸಿ, ಕ್ರೀಡೆ ಇರಲಿ, ಸಾಹಿತ್ಯ ಇರಲಿ, ಕಲೆ ಇರಲಿ, ಅವರ ಸಾಧನೆ ಮಾಡಿರ್ತಕ್ಕಂಥ ಪ್ರತಿಭೆಗಳನ್ನು ಗುರುತಿಸಿ ಅವರಿಗೆ ಪೂಜ್ಯರಿಂದ ಹಾಗೂ ಗಣ್ಯರಿಂದ ಆಶೀರ್ವಾದ ಮಾಡುವಂತ ಒಂದು ಒಳ್ಳೆ ಪರಂಪರೆ ಈ ಗ್ರಾಮದಲ್ಲಿ ಇದೆ. ಅದು ಮುಂದುವರಲಿ. ಈ ಊರಿನ ಪ್ರತಿಭೆ ರಾಷ್ಟ್ರ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಬೆಳಗಲಿ ಅಂತೇಳಿ ಆ ಮಾರುತೇಶ್ವರನ ಆಶೀರ್ವಾದ ಆ ಎಲ್ಲ ಪ್ರತಿಭೆಗಳಿಗೆ ಇರಲಿ. ಮನ್ನಿಕಟ್ಟಿ ಗ್ರಾಮ ಸುತ್ತ ಎಲ್ಲ ಗ್ರಾಮಗಳಿಗೆ ಆದರ್ಶ ಗ್ರಾಮ. ತಾವು ಭಕ್ತಿಯಲ್ಲಿ ಅತ್ಯಂತ ಒಂದು ಹಿರಿದಾದ ಆಗಿರ್ತಕ್ಕಂಥ, ಎಲ್ಲರಿಗೂ ಮಾರ್ಗದರ್ಶಕವಾಗಿರ್ತಕ್ಕಂಥ ಭಕ್ತಿ ಕಾಣಿಕೆಯನ್ನು ಸಮರ್ಪಣೆ ಮಾಡಿರ್ತಕ್ಕಂಥ ಎಲ್ಲ ಮಹನೀಯರಿಗೆ ಮತ್ತೊಮ್ಮೆ ಅಭಿನಂದಿಸಿ, ಆ ಮಾರುತೇಶ ನಮಗೆ ನಿಮಗೆಲ್ಲರಿಗೂ ಬಾಳಿನಲ್ಲಿ ಒಂದು ಉಜ್ವಲ ಭವಿಷ್ಯವನ್ನ ಕರುಣಿಸಲಿ ಅಂತೇಳಿ ನನ್ನ ಎರಡು ಮಾತು ಆ ಪೂಜ್ಯರ ಪಾದಗಳಿಗೆ ಸಮರ್ಪಿಸಿ ನನ್ನ ಮಾತಿಗೆ ವಿರಾಮ ಗೈತಾ ಇದ್ದೇನೆ. ಜೈ ಶ್ರೀರಾಮ್.
ನಮ್ಮೂರಿನ ಬಗ್ಗೆ ಹೆಮ್ಮೆ ಮಾತುಗಳು ಹಾಗೂ ನಾಟಕದ ಮಹತ್ವ ತಿಳಿಸಿಕೊಟ್ಟಂತಹ ಶ್ರೀ ಕಲ್ಲಪ್ಪನ ಭಗವತಿ ಅವರಿಗೆ ಧನ್ಯವಾದಗಳು. ಇದೀಗ ನಮ್ಮ ಶಾಲೆಯ ಪ್ರಾಥಮಿಕ ಶಾಲೆಯ ನಿವೃತ್ತ ಶಿಕ್ಷಕರಾದಂತಹ ಶ್ರೀ ಬಸವರಾಜ್ ಅನಗವಾಡಿ ಗುರುಗಳು ಹಾಗೂ ನನ್ನ ನೆಚ್ಚಿನ ಗುರುಗಳು ಇದೀಗ ಕಾರ್ಯಕ್ರಮ ಕುರಿತು ಒಂದೆರಡು ಮಾತುಗಳು ಆಡಬೇಕೆಂದು ಆಶಿಸುತ್ತೇನೆ. ಇದು ಅತಿಥಿಗಳ ಕೊನೆಯ ಭಾಷಣ.